ಒಂದು ಪುಟ್ಟ ಹಳ್ಳಿಯ ಹುಡುಗ ರಾಮು ಕೆಲಸ ಬೇಕೆಂದು ಪಟ್ಟಣಕ್ಕೆ ಬಂದು ಒಂದು ವ್ಯಾಪಾರಿಯ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಅವನು ಬಹಳ ಹೆಮ್ಮೆಯಿಂದ ಮಗುವಿನ ನಿಷ್ಠೆಯೊಂದಿಗೆ ಕೆಲಸ ಮಾಡುವವನಾಗಿರುತ್ತಾನೆ. ಆದರೆ ಅಂಗಡಿಯ ಮಾಲೀಕ ಶೇಷಗಿರಿ ಶೆಟ್ಟಿ ಲೋಭಿ, ಮೋಸಕೋರ ವ್ಯಕ್ತಿ. ಅವನು ರಾಮುಗೆ ಹೆಚ್ಚು ಕೆಲಸ ಕೊಟ್ಟು ಕಡಿಮೆ ಸಂಬಳ ಕೊಡುತ್ತಿದ್ದ. ಒಂದು ದಿನ ಶೆಟ್ಟಿ ರಾಮುವನ್ನು ಕೇಳುತ್ತಾನೆ, ರಾಮ, ಈ ದಿನ ನನ್ನ ಬದಲು ಗಿರಾಕಿಗಳಿಗೆ ಕಡಿಮೆ ತೂಕದ ಸಾಮಾನು ಕೊಡು, ನಮಗೆ ಲಾಭ ಆಗಬೇಕೆ? ರಾಮು ಅಪಟ್ಟುಕೊಂಡನು, ಬಹಳ ಆಲೋಚನೆ ಮಾಡಿದ. ಈ ಕೆಲಸದಿಂದ ನನಗೆ ತಕ್ಷಣ ಹಣ ಸಿಗಬಹುದು, ಆದರೆ ನಾನೀಗ ಮೋಸ ಮಾಡೋದಾದರೆ ನಾನು ನಾನಿಲ್ಲ. ಅವನ ಮನಸ್ಸು ಕಚ್ಚಾಡಿತು. ಆದರೆ ನಿಶ್ಚಯವಾಗಿ ಸತ್ಯಪಥವನ್ನೇ ಆಯ್ಕೊಳ್ಳುತ್ತಾನೆ. ರಾಮು ಶೆಟ್ಟಿಗೆ ಹೇಳುತ್ತಾನೆ, ನಾನು ಕ್ಷಮಿಸಿ, ಆದರೆ ನಿಮ್ಮ ಸುಮಾರು ವೈಚಾರಿಕತೆಗೆ ತಕ್ಕಷ್ಟು ಕೆಲಸ ಮಾಡುವವನಲ್ಲ. ಶೆಟ್ಟಿ ಅವನನ್ನು ಕೆಲಸದಿಂದ ತೆಗೆದು ಬಿಡುತ್ತಾನೆ. ರಾಮು ಖಿನ್ನನಾಗಿ ಹಳ್ಳಿಗೆ ಹಿಂದಿರುಗುತ್ತಾನೆ. ಆದರೆ ಅಲ್ಲಿ ಸ್ನೇಹಿತರಿಂದ ಸಾಂತ್ವನ ಸಿಗುತ್ತೆ. ಆದ ನಂತರ ರಾಮು ತನ್ನದೇ ಒಂದು ಸಣ್ಣ ಚಹಾ ಅಂಗಡಿ ಪ್ರಾರಂಭಿಸುತ್ತಾನೆ. ಪ್ರಾಮಾಣಿಕತೆ ಮತ್ತು ನಗುಮುಖ ಸೇವೆಯ ಕಾರಣ ಜನ ಅವನ ಅಂಗಡಿಗೆ ಮಧ್ಯಾಹ್ನ ಹೊತ್ತಲ್ಲದೆ ಬರುತ್ತಾರೆ. ಅವನ ವ್ಯವಹಾರವೂ ಬೆಳೀತದೆ. ಶ್ರದ್ಧೆ, ಗೌರವ, ಧನವನ್ನೆಲ್ಲ ಸಂಪಾದಿಸುತ್ತಾನೆ. ರಾಮು ತನ್ನ ಚಹಾ ಅಂಗಡಿಯನ್ನ ಯಶಸ್ವಿಯಾಗಿ ನಡೆಸುತ್ತಿದ್ದ. ಒಂದು ದಿನ ಹಳ್ಳಿಯವರು ಕಾಶಿಗೆ ಹೋಗಿ ತೀರ್ಥಯಾತ್ರೆ ಮಾಡೋ ಯೋಜನೆ ಹಾಕಿಕೊಳ್ಳುತ್ತಾರೆ. ರಾಮು ಸಹ ಹೋಗುವ ನಿರ್ಧಾರ ಮಾಡುತ್ತಾನೆ. ಈ ಹಳ್ಳಿಯ ಜನರು ನನ್ನ ದಂಬಾಲಿಗಳೇ. ನಾನು ಆ ತೀರ್ಥಯಾತ್ರೆಗೆ ಹೋಗಿ ಅಲ್ಲಿಯೂ ಪ್ರಾಮಾಣಿಕ ಸೇವೆ ಮೂಲಕ ಏನಾದರೂ ಕಲಿಯೋಣ ಅನ್ನಿಸುತ್ತೆ. ಕಾಶಿಗೆ ಹೋದ ನಂತರ ರಾಮು ಬಾಳಿನಲ್ಲಿ ಮೊದಲ ಬಾರಿಗೆ ದೊಡ್ಡ ನಗರವೊಂದನ್ನು ಕಾಣುತ್ತಾನೆ. ನೂಕು ನುಗ್ಗಲಿನ ಜನ, ವ್ಯಾಪಾರಗಾರರ ಚತುರತೆ ಮತ್ತು ಕೆಲವರ ಮೋಸ ಮೆತ್ತಿನವನ್ನೆಲ್ಲ ನೋಡುತ್ತಾನೆ. ಅವನಿಗೆ ಅಲ್ಲಿಗೆ ತಾತ್ಕಾಲಿಕ ಕೆಲಸವೂ ಸಿಗುತ್ತದೆ, ಇಡ್ಲಿ ಮಾರಲು. ಆದರೆ ಅಲ್ಲಿನ ಮಾಲೀಕರು ಕೆಲವು ಮಂದಿ ಜನರ ಬಗ್ಗೆ ಮೋಸ ಮಾಡೋದು ನೋಡ್ತಾನೆ. ಒಂದು ದಿನ ರಸ್ತೆ ಮೇಲೆ ಹಸಿವಿನಿಂದ ತತ್ತರಿಸಿ ಹೋದವನು ರಾಮುವಿನ ಮುಂದೆ ಬರ್ತಾನೆ. ಆತನಿಗೆ ಏನು ಸಹಾಯ ಇಲ್ಲ, ಜನರು ಕಡೆಗಣಿಸ್ತಾರೆ. ರಾಮು ತನ್ನ ದಿನದ ಗೊತ್ತಾದಷ್ಟು ಹಣವನ್ನು ಊಟಕ್ಕಾಗಿ ಆ ವ್ಯಕ್ತಿಗೆ ಕೊಡ್ತಾನೆ. ಆ ವ್ಯಕ್ತಿ ತಕ್ಷಣವೇ ಮಂದಹಾಸಿಸ್ತಾನೆ ಮತ್ತೆ ಹೇಳ್ತಾನೆ, ನೀನು ನನ್ನನ್ನು ಕೇವಲ ಭೇಟಿ ಮಾಡಿಲ್ಲ, ನಾನು ಈ ನಗರದ ಮೇಯರ್ನ ಸಹೋದರ. ನಾನು ನಿನ್ನ ಸಹಾಯ ಎಂದಿಗೂ ಮರೆತೇನು. ಈ ಮಾತು ನಿಜವಾಗಿರುವಾಗ ಮೇಯರ್ ರಾಮು ಪರಿಚಯದಿಂದ ಅವನ ಸಹಾಯವನ್ನು ಮೆಚ್ಚುತ್ತಾನೆ. ಆತನು ರಾಮುವಿಗೆ ಕಾಶಿಯಲ್ಲಿಯೇ ಒಂದು ಚಿಕ್ಕ ಔತಣ ಇದ್ದಂಥ ಒಂದು ಪೊಲಿಟೆಕ್ ವಿಶೇಷ ಫುಡ್ ಸಲಹಾ ಸ್ಟಾಲ್ ಇಡ್ತಾನೆ. ಇದು ರಾಮುಗೆ ಹೊಸ ಅವಕಾಶವಾಗ್ತದೆ.
ರಾಮು ಊರಿಗೆ ಹಿಂದಿರುಗುವ ಸಮಯದಲ್ಲಿ ಹಳ್ಳಿಯಲ್ಲಿಯೇ ತನ್ನ ಊಟದ ಅಂಗಡಿಯನ್ನು ಪ್ರಾರಂಭಿಸ್ತಾನೆ. ಈತನಿಗೆ ಕಾಶಿಯಿಂದ ಜನರ ಮೆಚ್ಚುಗೆ ಮತ್ತು ಬದುಕಿನ ಅನುಭವವೂ ಇದೆ. ಆ ಕಥೆಯಲ್ಲಿ ಮೊದಲ ಶ್ರದ್ಧೆಯೇ ಇಲ್ಲಿ ಫಲ ನೀಡುತ್ತದೆ. ಅವನು ಮೋಸದ ಕಡೆ ಹೋಗದೆ ಶ್ರದ್ಧೆ, ಪ್ರಾಮಾಣಿಕತೆಯ ಹಾದಿಯಲ್ಲೇ ತನ್ನ ಜೀವನ ರೂಪಿಸಿದ್ದನು. ನೈತಿಕ ಪಾಠ: ಒಳ್ಳೆಯ ಪಡಲು ದಾರಿ ಅಡೋಣ, ಆದರೆ ಸತ್ಯದೆಂಬ ಬೆಳಕು ಯಾವತ್ತೂ ಅಡಗುವುದಿಲ್ಲ. ನೀವು ನಂಬಿದ್ಮೇಲೆ ಜಗವೂ ನಿಮ್ಮ ಹಿಂದೆ ನಿಲ್ಲುತ್ತೆ. ಧನ್ಯವಾದಗಳು ವಿಡಿಯೋ ನೋಡಿದಕ್ಕಾಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.